ಇವತ್ತೆಲ್ಲ ಕಡೆ ವ್ಯಾಪಿಸ್ಯದ. ಮೊನ್ನೆ ಮೊನ್ನೆ ಬಸವ ಸಂಸ್ಕೃತಿಯ ಅಭಿಯಾನದಲ್ಲಿ ನಾನು ಈ ಸಂದರ್ಭದಲ್ಲಿ ನೆನೆಸ್ಕೋಬೇಕು, ಬಸವ ಸಂಸ್ಕೃತಿ ಅಭಿಯಾನ ಯಶಸ್ವಿ ಆಗಬೇಕಾದ್ರೆ ಎಲ್ಲರದು ಸಹಕಾರ ಇತ್ತು. ವಿಶೇಷವಾಗಿ ಆಯಾ ಜಿಲ್ಲೆಗಳಲ್ಲಿ ರಾಷ್ಟ್ರೀಯ ಬಸವ ದಳದವ್ರನ್ನು ಪೂರ್ಣ ಸಹಕಾರ ನೀಡಿ ಬಹಳ ಯಶಸ್ವಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ ಅಂತ ಹೇಳಿಕ್ಕೆ ಬಹಳ ಸಂತೋಷ ಆಗ್ತದೆ. ಮತ್ತು ನಮ್ಮ ಜೊತೆ ಬಸವ ಸಂಸ್ಕೃತಿ ಅಭಿಯಾನದ ಜೊತೆ ಪೂಜ್ಯ ಮಹಾಜಗದ್ಗುರು ಗಂಗಾ ಮಾತಾಜಿಯವರು ನಮ್ಮ ಜೊತೆ ಇದ್ದಿದ್ದು ಆನೆ ಬಲ ಬಂದಂಗೆ ಆಗ್ಯದ ಅಂತ ತಿಳ್ಕೊಂಡು ನಾನು ಬಹಳ ಸಂತೋಷದಿಂದ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಬಂಧುಗಳೇ, ಯಾಕೆಂದ್ರೆ ಎಲ್ಲ ಬಸವ ಶಕ್ತಿಗಳು ಒಗ್ಗೂಡಿದ್ರೇ ಏನಾದರೂ ಒಂದು ಬಲ ಬರ್ತದೆ, ಏನಾದರೂ ಒಂದು ಶಕ್ತಿ ಬರ್ತದೆ. ಆ ದೃಷ್ಟಿಯಿಂದ ಇವತ್ತ ಮೊನ್ನೆ ಬಸವ ಸಂಸ್ಕೃತಿ ಅಭಿಯಾನ ಆ ಬಹಳ ಯಶಸ್ವಿಯಾಗಿ ನಡೀತು. ನಾವೆಲ್ಲರೂ ಅದರಲ್ಲಿ ಪಾಲ್ಗೊಂಡು ಕೊನೆಗೆ ಸಮಾರೋಪ ಸಮಾರಂಭನೂ ಬಹಳ ಯಶಸ್ವಿಯಾಗಿ ನಡೀತು. ಮಾನ್ಯ ಶರಣಪ್ರಕಾಶ್ ಪಾಟೀಲ್ರು ಬಂದಿದ್ದರು, ರಾಜಶೇಖರ್ ಪಾಟೀಲ್ರು ಬಂದಿದ್ದರು, ಎಲ್ಲರೂ ಅನೇಕರೆಲ್ಲರೂ ಅದರಲ್ಲಿ ಪಾಲ್ಗೊಂಡಿದ್ದರು. ಮುಖ್ಯಮಂತ್ರಿಗಳು ಬಹಳ ಒಂದು ಒಳ್ಳೆಯ ಘೋಷಣೆಯನ್ನು ಮಾಡಿದ. ಈ ಭಾಗದಲ್ಲಿ ಅನುಭವ ಮಂಟಪಕ್ಕೆ, ಅದು ಅನುಭವ ಮಂಟಪ ಕಟ್ಟಡ, ಅದಕ್ಕೆ ಜೀವಂತಿಕೆ ಬರಬೇಕಾದ್ರೆ, ಅದಕ್ಕೆ ಚೈತನ್ಯ ಶಕ್ತಿ ಬರಬೇಕಾದ್ರೆ, ಅದಕ್ಕೆ ಜಂಗಮತ್ವ ಬರಬೇಕಾದ್ರೆ, ಅದಕ್ಕೆ ವಚನ ವಿಶ್ವವಿದ್ಯಾಲಯ ಬೇಕು ಅಂತ ನಾವು ಬೇಡಿಕೆ ಇಟ್ಟಾಗ ಮುಂದಿನ ವರ್ಷ ನಾವು ಪ್ರಾರಂಭಿಸ್ತೀವಿ ಅನ್ನುವಂಥ ಘೋಷಣೆಯನ್ನು ಅವರು ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದರು. ಅದಕ್ಕೆ ಶರಣ ಪ್ರಕಾಶ್ ಪಾಟೀಲ್ರವ್ರಿಗೆ ನಾನು ಈ ಭಾಗದ ಮಂತ್ರಿಗಳದಾರ, ಅವರು ಇದು ಮಾಡಿ ಅದಕ್ಕೆ ಪುಷ್ ಮಾಡಿ ಮುಂದಿನ ವರ್ಷ ಅದಕ್ಕೆ ಇಲ್ಲಿ ಪ್ರಾರಂಭ ಆಗುವಂಗ ಅದು ನೆರವೇರಬೇಕು ಅಂತ ನಾ ಈ ಮೂಲಕ ಶರಣ ಪ್ರಕಾಶ್ ಅವರಿಗೆ ಕೇಳ್ಕೊಳ್ತಾ ಇದ್ದೀನಿ, ರಾಜಶೇಖರ್ ಪಾಟೀಲ್ರಿಗೂ ಕೇಳ್ತಾ ಇದ್ದೀನಿ, ರಹೀಮ್ ಖಾನ್ರು ಕೇಳ್ತಾ ಇದ್ದೀನಿ, ಎಲ್ಲರಿಗೂ. ಆ ಅಂದರೆ ಈ ಅನುಭವ, ಯಾಕಂದರೆ ಇದು ಶರಣ ಭೂಮಿ, ಇದು ಬಸವ ಭೂಮಿ. ಇಲ್ಲಿ ನಮ್ಮ ಸಲುವಾಗಿ, ಹೆಣ್ಣಿನ ಸಲುವಾಗಿ ಪ್ರಾಣ ಕೊಟ್ಟಿಲ್ಲ ಅವರು, ಮಣ್ಣಿನ ಸಲುವಾಗಿ ಪ್ರಾಣ ಕೊಟ್ಟಿಲ್ಲ, ಹೊನ್ನು ಮಣ್ಣು ಹೆಣ್ಣಿಗಾಗಿ ಪ್ರಾಣ ಕೊಟ್ಟವರಲ್ಲ. ಸಮಾನತೆಯ ತತ್ವಕ್ಕಾಗಿ, ಪ್ರಜಾಪ್ರಭುತ್ವಕ್ಕಾಗಿ ಪ್ರಾಣ ಕೊಟ್ಟವರು ಜಗತ್ತಿನಲ್ಲಿ ಯಾರಾದರೂ ಇದ್ದರೆ ಅವರು ಶರಣರು, ಶರಣರು. ಅವರ ತ್ಯಾಗ, ಅವರ ಬಲಿದಾನ, ಅವರ ತ್ಯಾಗ, ಅವರ ಬಲಿದಾನ ನಾವು ಹುಸಿ ಮಾಡಬಾರ್ದು. ಅದನ್ನು ನಾವು ಅದನ್ನು ಸಾರ್ಥಕ ಮಾಡಬೇಕು. ಅದನ್ನು ಅವ್ರ ತ್ಯಾ ಅವರು ಅವ್ರು ಚೆಲ್ಲಿರುವಂಥ ರಕ್ತ ಎಂದೂ ಹುಸಿ ಹೋಗಂಗಿಲ್ಲ. ಒಂದೊಂದು ಕಣಕಣದಲ್ಲಿ, ಒಂದೊಂದು ಕಣಕಣದಲ್ಲಿ, ಅಣು ಅಣುವಿನಲ್ಲಿ ಆ ಆ ಶಕ್ತಿಯನ್ನು ತುಂಬಿದ, ಆ ಶರಣ ಶಕ್ತಿಯನ್ನು ತುಂಬಿದ, ಆ ರಕ್ತ ಎಂದೂ ಹೋಗಂಗಿಲ್ಲ. ಅವರು ಒಂದೊಂದು ಕಣ ಕಣದ ಮೇಲೆ ಚನ್ನಬಸವಣ್ಣವ್ರು ಒಂದು ಮಾತು ಹೇಳ್ತಾರೆ, ಭೂಮಿಯಲ್ಲಿ ಬೀಜ ಬಿತ್ತು ಕೆಟ್ಟಿತ್ತೆನಬೇಡ, ಅದು ಮುಂದಣ ಫಲದೊಳಗೆ ಅರಸಿಕೋ ಅಂತ. ಭೂಮ್ಯಾಗ ಬೀಜ ಬೀಳ್ತದ ಬೀಳ್ತದ, ಆದ್ರೆ ಬಿದ್ದಿದ ಬೀಜ ಅದು ಎಂದೂ ಬಿದ್ದಿದ ಬೀಜ ಸಾಯ್ತದ, ಅದ್ರ ಮ್ಯಾಲ ಸಾವಿರಾರು ಕಾಳು ಬರ್ತಾವ. ಹಾಗೆ ಶರಣರು ನಮ್ಮ ಸಲುವಾಗಿ ಪ್ರಾಣ ಕೊಟ್ಟಾರ. ಅವ್ರು ಒಂದೊಂದು ರಕ್ತದ ಕಣಕಣದ ಮೇಲೆ ಸಾವಿರ ಸಾವಿರ ಶರಣರು ಹುಟ್ಟುತ್ತಾರ ಅನ್ನೋದು ನಾವು ಮರಿಬಾರ್ದು ಯಾರು, ಅದೆಂದೂ ಹುಸಿ ಹೋಗಂಗಿಲ್ಲ. ಆ ದೃಷ್ಟಿಯಿಂದ ಮತ್ತೆ ಹನ್ನೆರಡನೇ ಶತಮಾನ ಇಪ್ಪತ್ತೊಂದನೇ ಶತಮಾನದಲ್ಲಿ ಘನವೈಭವ ಅದು ಬೆಳಗ್ತದೆ. ಒಬ್ಬ ಕವಿ ಹಾಡ್ತಾನೆ, ಬಸವ ಭೂಮಿ ಮತ್ತೆ ಬಸವ ಭೂಮಿ ಮತ್ತೆ ಬಸವಾದಿ ಪ್ರಮಥರಿಂ ವೈಭವದಿ ಬೆಳಗಬೇಕು, ಬಿಸಿ ರಕ್ತ ತರುಣರನ್ನು ಹುರಿದುಂಬಿಸಲ್ಕೆಂದು ರಣಭೇರಿ ಮೊಳಗಬೇಕು ಅಂತ ಹಾಡ್ತಾರ. ಆ ಅಂಥ ಆ ಕಾಲ ಬೇಗ ಬರ್ತದ. ಅದಕ್ಕೆ ನಾವೆಲ್ಲರೂ ಅದಕ್ಕೆ ಶ್ರಮಿಸಬೇಕು, ನಾವೆಲ್ಲರೂ ಒಕ್ಕಟ್ಟಾಗಬೇಕು ಎಂದು. ಯಾಕಂದರೆ ಈಗಾಗಲೇ ನಮ್ಮ ಪ್ರಾಸ್ತಾವಿಕ ಮಾತುಗಳಲ್ಲಿ ಬುಳ್ಳ ಅವರು ಪ್ರಸ್ತಾಪ ಮಾಡಿದ್ರು, ಬಸವಣ್ಣನ ಕೊಟ್ಟಿರುವಂಥ ಯಾವುದೇ ಧರ್ಮದ ಇದು ಅಲ್ಲ. ಬಸವಣ್ಣನವರು ಅನುಭವ ಮಂಟಪದಲ್ಲಿ ಒಂದು ಹೊಸ ಸಮಾಜವನ್ನು, ಒಂದು ಹೊಸ ಧರ್ಮವನ್ನು ಹುಟ್ಟಾಕಿದರು. ಅದರ ಹೆಸರೇ ಲಿಂಗಾಯತ ಧರ್ಮ. ಲಿಂಗಾಯತ ಧರ್ಮ ಅದು ಇಂದಲ್ಲ ನಾಳೆ ಅದು ಯಶಸ್ವಿ ಆಗೇ ಆಗ್ತದೆ, ಅದು ಎಂದು ಹುಸಿ ಹೋಗಂಗಿಲ್ಲ. ಅದಕ್ಕೆ ಆ ಲಿಂಗಾಯತ ಧರ್ಮ ಆ ಅದು ಯಾಕಂದ್ರೆ ಅದಕ್ಕೊಬ್ಬರು ಧರ್ಮ ಗುರು ಇರ್ತಾರೆ, ಅದಕ್ಕೊಬ್ಬರು ಗ್ರಂಥ ಇರ್ತದೆ, ಅದಕ್ಕೊಂದು ಸಮಾಜಶಾಸ್ತ್ರ ಇರ್ತದೆ, ಅದಕ್ಕೊಂದು ನೀತಿಶಾಸ್ತ್ರ ಇರ್ತದೆ, ಅದಕ್ಕೊಂದು ಅರ್ಥಶಾಸ್ತ್ರ ಇರ್ತದೆ, ಎಲ್ಲನೂ ಒಂದು ಸಂವಿಧಾನ ಅದ ಅದಕ್ಕೆ. ಆದ್ದರಿಂದ ಲಿಂಗಾಯತ ಧರ್ಮ ಅದು ಪರಿಪೂರ್ಣ ಧರ್ಮ. ಆ ದೃಷ್ಟಿಯಿಂದ ಆ ಪರಿಪೂರ್ಣ ಧರ್ಮದ ಮಾನ್ಯತೆ ಇಂದಲ್ಲ ನಾಳೆ ಅದು ಸಿಕ್ಕೇ ಸಿಗ್ತದ ಅನ್ನುವಂಥ ಭರವಸೆಯನ್ನು ನಾವೆಲ್ಲರೂ ಒಕ್ಕಟ್ಟಾದ್ರೆ ಖಂಡಿತವಾಗಿಯೂ ಅದು ಹಾಗೇ ಆಗ್ತದೆ. ಆ ದೃಷ್ಟಿಯಿಂದ ಇವತ್ತ ಅಂತಹ ಕಾರ್ಯವನ್ನು ಬಹಳ ಯಶಸ್ವಿಯಾಗಿ ಪ್ರತಿ ವರ್ಷ ಕಲ್ಯಾಣ ಪರ್ವ ಬಹಳ ಒಳ್ಳೆಯ ರೀತಿಯಿಂದ ಮಾತಾಜಿಯವರು ಪ್ರಾರಂಭ ಮಾಡಿದ್ದಾರೆ. ಒಂದು ಮಾತು ನೆನ್ಪಿಟ್ಕೋಬೇಕೆಲ್ಲರೂ, ನಮ್ಮ ಲಿಂಗಾಯತರಿಗೆ ಒಂದು ಕಡೆ ಕೂಡ ಸ್ಥಳನೇ ಇರಲಿಲ್ಲ. ಪಂಢರಪುರಕ್ಕೆ ಹೋಗ್ತಿರೋ, ಅಲ್ಲಿ ಹೋಗ್ತಿರೋ, ಆ ಕಡೆ ಹೋಗ್ತಿರೋ, ಈ ಕಡೆ ಹೋಗ್ತಿರೋ, ಎಲ್ಲೆಲ್ಲೋ ಹೋಗಿ ಬರ್ತಿರು, ಯಾವುದೂ ಸ್ಥಳ ಇರಲಿಲ್ಲ. ಮೊಟ್ಟ ಮೊದಲು ಬಹುತೇಕ ಶರಣಮೇಳ ಪ್ರಾರಂಭ ಆಗಿ ಎಷ್ಟು ವರ್ಷ ಆಯಿತು?
ಮೂವತ್ತೊಂಬತ್ತು
ಇಪ್ಪತ್ತೊಂಬತ್ತು ವರ್ಷದ ಕೆಳಗೆ ಮಾತ್ ಮೂವತ್ತೆಂಟು ವರ್ಷ ಕೆಳಗೆ ಮೂವತ್ತೆಂಟು ವರ್ಷ ಕೆಳಗೆ ಎಲ್ಲ ಲಿಂಗಾಯತರಿಗೆ ಒಂದು ಸ್ಥಾನ ಬೇಕಂತ ತಿಳ್ಕೊಂಡು ಕೂಡಲ ಸಂಗಮದಲ್ಲಿ ಶರಣಮೇಳ ಪ್ರಾರಂಭಿಸಿದವರು ಮೊಟ್ಟ ಮೊದಲು ಮಾತಾಜಿಯವರು ಮಾತಾಜಿಯವರು ಅಂತನ್ನೋದು ನಾವೆಲ್ಲರೂ ಹೆಮ್ಮೆ ಪಡಬೇಕು, ನಾವೆಲ್ಲರೂ ಖುಷಿ ಪಡಬೇಕು.
ಮೂವತ್ತೊಂಬತ್ತು ಅದು.
ಯಾಕಂದರೆ ಎಲ್ಲರನ್ನ ಒಂದು ಬಸವ ಸೂತ್ರದಲ್ಲಿ ಬಂಧಿಸಿದವರು ಪೂಜ್ಯ ಜಗದ್ಗುರು ಮಾತಾಜಿಯವರು. ಅಂಥ ಕಾರ್ಯವನ್ನು ಅವರು ಮಾಡಿದ್ದಾರೆ. ಆ ರಥವನ್ನು ನಾವೆಲ್ಲರೂ ಸೇರಿಕೊಂಡು ಆ, ಎಳಿಬೇಕಾಗಿದೆ. ಈ ಭಾಗದಲ್ಲಿ ನಮ್ಮ ಗುರುಗಳು ಚನ್ನಬಸವ ಪಟ್ಟದೇವರು ಅನುಭವ ಮಂಟಪ ಸಲುವಾಗಿ, ಬಸವ ತತ್ವ ಸಲುವಾಗಿ ಮಾತಾಜಿಯವರು ಬಂದಾಗ, ಲಿಂಗಾನಂದ ಸ್ವಾಮಿಗಳು ಬಂದಾಗ ಸ್ವಾಗತ ಮಾಡೋರು ಬೀದರ್ ಜಿಲ್ಲೆಯಲ್ಲಿ ಮೊಟ್ಟ ಮೊದಲು ಯಾರಂತಂದ್ರೆ ನಮ್ಮ ಚನ್ನಬಸವ ಪಟ್ಟದೇವರೇ. ಅವರು ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಮಾಡ್ತಿದ್ರು. ಅಂಥ ಕಾರ್ಯವನ್ನು ಇವತ್ತು ನಾವೆಲ್ಲರೂ ಅದನ್ನು ರಥವನ್ನು ಎಳಿಬೇಕು. ಆ ರಥವನ್ನು ಎಲ್ಲ ಕಡೆ ಎಳಿ ಎಳೆದು ನಾಡಿನ ತುಂಬ ಬೀರಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಹೇಗೆ ಬಸವ ಕಲ್ಯಾಣಕ್ಕೆ ಬಂದಾಗ ಒಂದು ನೋಡ್ತಕ್ಕಂಥ ಮೊದಲನೇ ಸ್ಥಾನ ಯಾವುದು ಅಂದರೆ, ಸರ್ಕಾರ ಅನೇಕ ಗವಿಗಳೆಲ್ಲ ಉದ್ಧಾರ ಮಾಡ್ಯಾರ. ಆದ್ರೆ ಎಲ್ಲಕ್ಕಿಂತ ಒಂದು ಕಣ್ಮನ ಸೆಳೆಯುವಂಥ ಯಾವುದು ಅಂದ್ರೆ ನೂರ ಎಂಟು ಬಸವಣ್ಣವ್ರ ಮೂರ್ತಿ ಇಲ್ಲಿ ಬಂದವರಿಗೆಲ್ಲ ಗಮನ ಸೆಳೀತಾ ಇದೆ. ಅದೇ ರೀತಿ ಬೆಂಗಳೂರಿಗೆ ಹೋದವರಿಗೂ ಅಲ್ಲಿ ಗಮನ ಸೆಳೆಯುವಂಥ ಒಂದು ಅದ್ಭುತವಾದಂಥ ನೂರ ಹನ್ನೊಂದು ಅಡಿ ನೂರ ಹನ್ನೆರಡು ಅಡಿ ಎತ್ತರದ ಒಂದು ಮೂರ್ತಿಯನ್ನು ಅಲ್ಲಿನೂ ಮಾಡ್ತಾ ಇದ್ದಾರೆ. ಅದನ್ನು ಬೇಗ ಪೂರ್ಣಗೊಳ್ಳಲಿ, ಅದಕ್ಕೆ ಸರ್ಕಾರ ಸಹಕಾರ ಸಹಾಯ ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳಿಕೊಂಡು, ಮತ್ತೊಮ್ಮೆ ನಾಡಿನ ತುಂಬ ಅನೇಕ ಶರಣ ಸ್ಮಾರಕಗಳವ. ಸರ್ಕಾರ ಅವೆಲ್ಲ ಜೀರ್ಣಾವಸ್ಥೆಯಲ್ಲಿ ಬಂದವು. ಮುಂದಿನ ದಿನಮಾನದಲ್ಲಿ ಅವು ಅಳಿದು ಹೋದವು ಅಂದ್ರೆ ಶರಣ ಸ್ಮಾರಕ ಇರಂಗೇ ಇಲ್ಲ. ಆ ನಾಡಿನ ತುಂಬ ಇರುವಂಥ ಶರಣ ಸ್ಮಾರಕಕ್ಕೂ ಒಂದು ಪುನಶ್ಚೇತನ ಮಾಡಿ ಆ ಸ್ಮಾರಕಗಳನ್ನ ಉಳಿಸ್ಕೊಳ್ಳೋದು ನಮ್ಮ ಕರ್ತವ್ಯ. ಆ ದಿಸೆಯಲ್ಲಿ ಶರಣ ಪ್ರಕಾಶ್ ಪಾಟೀಲರು ಸರ್ಕಾರದ ಗಮನ ಹರಿಸಬೇಕು ಅಂತ ನಾನು ಕೇಳಿಕೊಂಡು, ಮತ್ತೊಮ್ಮೆ ಎಲ್ಲರಿಗೂ ಶರಣಾರ್ಥಿಯನ್ನು ಅರ್ಪಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ. ಶರಣು ಶರಣಾರ್ಥಿ. ಇವತ್ತ ನಮ್ಮ ನನ್ನ ಮೊದಲನೇ.